ಬಂದಿದೀವಿ. ಸಂಪತ್ ಸರು ಮತ್ತೆ ಮಣಿ ಸರು ಈ ತರ ನಮಗೆ ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಆಟೋ ಫ್ರೀಯಾಗಿ ಹೇಳ್ಕೊಡ್ತೀವಿ ಅಂತ ಹೇಳಿ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಎಲ್ಲಾ ಹೆಣ್ಮಕ್ಳು ಇದನ್ನ ಅನ್ ಅನುಕೂಲ ಮಾಡ್ಕೊಂಡಿದ್ದಾರೆ, ತಗೊಂಡಿದ್ದಾರೆ. ಟ್ರೈನಿಂಗ್ ಎಲ್ಲ ಚೆನ್ನಾಗಿ ಹೇಳ್ಕೊಟ್ರು ನಮಗೆ, ಆ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಒಂದ್ ದಿವಸನೂ ಮಿಸ್ ಮಾಡ್ದಂಗೆ ಹೆಣ್ಮಕ್ಳೆಲ್ಲ ಟೈಮಿಗೆ ಕರೆಕ್ಟ್ ಆಗಿ ಬಂದು ಎಲ್ಲರೂ ಚೆನ್ನಾಗಿ ಕಲ್ತ್ಕೊಂಡ್ರು. ಅವ್ರಿಗೆ ಅನುಕೂಲ ಆಗ್ಲಿ ಅಂತಾನೆ ಮಾಡಿದ್ದಾರೆ. ಎಲ್ಲಾ ಹೆಣ್ಮಕ್ಳು ಇದನ್ನ ಉಪಯೋಗ ಪಡ್ಕೋಬೇಕು, ಪಡ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಇವಾಗ ಅವರು ಸಬ್ಸಿಡಿ ಲೋನ್ ಅಲ್ಲಿ ಆಟೋ ಕೊಡಿಸ್ತೀವಿ ಅಂತಾನು ಹೇಳಿದ್ರು. ಹಂಗಾಗಿ ಮೀಟಿಂಗಿಗೆ ಬಂದಿದೀವಿ ಇಲ್ಲಿ ನಾವು. ಪ್ರೆಷರ್ ಟೌನ್ ಇದೆ ಸಂಸ್ಥೆ, ಆದರ್ಶ ಯೂನಿಯನ್ ಸಂಸ್ಥೆ, ಆದರ್ಶ ಆದರ್ಶ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘದಿಂದ ಮಾಡಿದ್ದಾರೆ. ನಮಗೆ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆಲ್ಲ ಅನುಕೂಲ ಆಗ್ತಾ ಇದೆ ಸರ್. ಇವ್ರು ಮಾಡಿರೋದು ತುಂಬಾ. ಈಗ ಗಂಡ ಇರೋಲ್ಲ ಕೆಲವರಿಗೆ, ಅವರು ತುಂಬಾ ಕಷ್ಟದಿಂದ ಬಂದಿರ್ತಾರೆ ಹೆಣ್ಮಕ್ಳು, ಅವ್ರಿಗೆ ಅನುಕೂಲ ಆಗ್ತಾ ಇದೆ. ಮತ್ತೆ ಸಿಂಗಲ್ ಪೇರೆಂಟ್ಸ್ ಇರ್ತಾರೆ, ತಂದೆ ಇರಲ್ಲ, ಮತ್ತೆ ಮಕ್ಕಳು ಗಂಡನೂ ಇರಲ್ಲ, ಮಕ್ಕಳು ಕೂಡ ಸಹಕಾರ ಮಾಡಿ ಗಂಡನೂ ಕೂಡ, ಗಂಡ ಇದ್ದವರು ಕೂಡ ಬಂದಿದ್ದಾರೆ ಇದಕ್ಕೆ ಟ್ರೈನಿಂಗ್ ತಗೊಳಕ್ಕೆ. ಅವರು ಕೂಡ ಹೇಳ್ತಾ ಇದ್ದಾರೆ, ಇಲ್ಲ ನಮ್ಗೆಲ್ಲ ಸಪೋರ್ಟಿವ್ ಆಗಿದ್ದಾರೆ ನಮ್ ಗಂಡ ಎಲ್ಲ, ನಾವು ತಗೊಂತಾ ಇದೀವಿ ಟ್ರೈನಿಂಗ್ ಅಂತ ಹೇಳಿದ್ದಾರೆ. ಈಗ ನೆಕ್ಸ್ಟ್ ನಮ್ಗೆ ಲೋನ್ ಕೊಟ್ ಸಬ್ಸಿಡಿನಲ್ಲಿ ಆಟೋ ಕೊಡ್ಸಿದ್ರೆ ಹೆಣ್ಮಕ್ಳಿಗೆಲ್ಲ ಅನುಕೂಲ ಆಗುತ್ತೆ ಸರ್. ಅವ್ರ ಕಾಲ್ ಮೇಲೆ ಅವ್ರು ನಿಂತು ದುಡ್ಕೊಂಡು ಸಂಸಾರನ ಸಾಗಿಸೋ ಅಷ್ಟು ಶಕ್ತಿ ಆ, ಬರುತ್ತೆ ಸರ್. ಹೆಣ್ಮಕ್ಳಿಗೆ ಧೈರ್ಯನೂ ಇದೆ, ಮಾಡ್ತಾರೆ ಸರ್. ಹೆಣ್ಮಕ್ಳು.
ಈ ಟ್ರೈನಿಂಗ್ ಎಷ್ಟು ವೆಚ್ಚ ಕಟ್ಟಿದ್ರಿ? ಫೀಸ್ ಏನು ಎಷ್ಟು ಕಟ್ಟಿದ್ರಿ?
ಫೀಸ್ ಏನು ಕಟ್ಟಿಲ್ಲ ಸರ್, ಫ್ರೀಯಾಗೆ ಹೇಳ್ಕೊಟ್ಟಿದ್ದಾರೆ. ಪ್ರತಿಯೊಂದು ಫ್ರೀಯಾಗೆ ಮಾಡ್ಕೊಟ್ಟಿದ್ದಾರೆ. ಟ್ರೈನಿಂಗು, ಡಿ ಎಲ್ ಕೂಡ, D L two wheeler D L ಇದ್ದವರಿಗೆ four wheeler D V D L ಅನ್ನ ಫ್ರೀಯಾಗೆ ಮಾಡ್ಕೊಟ್ಟಿದ್ದಾರೆ. ಆ ಡಿ ಎಲ್ ಮೇಲೆ ಆ ಡಿ ಎಲ್ ಮಾಡ್ಕೊಟ್ಟಿದ್ದಾರೆ, ಫ್ರೀಯಾಗೆ ಮಾಡಿದ್ದಾರೆ. ನಾವು ದೊಡ್ಡಬೊಮ್ಮಸಂದ್ರ ನಿವಾಸಿ ಸರ್, ಗಿರಿಜಾ.
ಎಲ್ಲ ಮಹಿಳೆಯರಿಗೆ ಆಯೋಜಿಸಿರೋದು ಆಟೋ ಟ್ರೈನಿಂಗ್. ಆಕ್ಚುಲಿ ಎಲ್ಲ ಮಹಿಳೆಯರಿಗೆ ನಾನೇ ಆಟೋ ಟ್ರೈನಿಂಗ್ ಕೊಡ್ತಾ ಇರೋದು. ನಾನು ಮೊದಲು ಇವ್ರ ಹತ್ರನೇ ಕಲ್ತಿರೋದು. ಇವರು ಡಿ ಎಲ್ಲು ಎಲ್ಲೆಲ್ಲಿ ಎಲ್ಲ ಫ್ರೀಯಾಗಿ ಮಾಡ್ಕೊಡ್ತಾರೆ. ಮತ್ತೆ ಟ್ರೈನಿಂಗು ಯಾವ ದುಡ್ಡು ತಗೊಳೋದಿಲ್ಲ. ತುಂಬಾ ಚೆನ್ನಾಗಿ ಟ್ರೈನಿಂಗ್ ಇದು ಮಾಡ್ತಾರೆ. ಮಹಿಳೆಯರಿಗೆ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಇದರಿಂದ ಬಹಳ ಅನುಕೂಲ ಆಗ್ತಾ ಇದೆ. ನಾನು ಇಲ್ಲಿ ಕಲ್ತು ಮತ್ತೆ ಬೇರೆಯವ್ರಿಗೂ ನಾನು ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ದಿವಸಕ್ಕೆ ಒಂದು ಇಪ್ಪತ್ತು ಜನ ಬಂದು ಟ್ರೈನಿಂಗ್ ಕಲಿತಾ ಇದ್ದಾರೆ. ತುಂಬಾ ಕಡೆ ನಮ್ದು ಟ್ರೈನಿಂಗ್ ಸೆಂಟರ್ ಇದೆ. ಅದರಿಂದ ತುಂಬಾ ಸಹಾಯ ಆಗ್ತಾ ಇದೆ. ತುಂಬಾ ಚೆನ್ನಾಗಿ ನಡೀತಾ ಇದೆ ನಮ್ಮ ಸಂಸ್ಥೆ. ಅಂದ್ರೆ ಇವಾಗ ಕೆಲವರು ತುಂಬಾ ನನ್ಗೆ ಗೊತ್ತಿರೋ ಪ್ರಕಾರ ಸಣ್ಣ ಸಣ್ಣ ರೈಡಿಗೆ ಯಾರು ಬರ್ತಾ ಇಲ್ಲ. ಐವತ್ತು ರೂಪಾಯಿ ಇದಕ್ಕೆಲ್ಲ ಯಾರು ಬರಲ್ಲ. ಇಲ್ಲ, ಇವಾಗ ಎಕ್ಸಾಂಪಲ್ ಒಂದು ಶಿವಾಜಿನಗರದ ನಮ್ ನಮ್ಮ ಏರಿಯಾ ಕೋಲ್ಸ್ ರೋಡ್ಗೆ ಒಬ್ರು ಆಟೋದವ್ರು ಬರೋದಿಲ್ಲ ಜೆಂಟ್ಸ್ಗಳು. ಅದೇ ನಾವಾದ್ರೆ ಬರ್ತೀವಿ. ಅದ್ ಎಂತ ಚಿಕ್ಕ ಚಿಕ್ಕ ರೈಡ್ ಆದ್ರೂ ನಾವ್ ಇಲ್ಲ ಅಂತ ಹೇಳೋದಿಲ್ಲ, ಬಂದು ನಾವು ಅದನ್ನ ಮಾಡ್ಕೊಡ್ತೀವಿ. ಅದರಿಂದ ನಮ್ಗೇನು ಪ್ರಾಬ್ಲಮ್ ಆಗ್ತದೆ. ಆಕ್ಚುಲಿ ನಮ್ ಜೊತೆಲೆಲ್ಲ ದುಡಿತಾ ಇರೋ ದಿವಸಕ್ಕೆ ಸಾವಿರದ ಏಳ್ನೂರು ಎರಡ್ ಸಾವಿರ ದುಡಿತಾ ಇದ್ದಾರೆ. ಇಲ್ಲ ಸರ್, ಆರಾಮಾಗಿ ಬಂದು ಈ ಡ್ಯೂಟಿ ಇದು ಮಾಡ್ಬೋದು. ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಒಂದು ಕ್ಯಾನ್ಸರ್ ಪೇಷಂಟು, ನೀವು ಮಾಡಕ್ಕಾಗಲ್ಲ ಅಂತ ಅಂದ್ರು. ಆದ್ರೂ ನಾನು ಒಂದು ಚಾಲೆಂಜ್ ಆಗಿ ತಗೊಂಡು ನಾನು ಇದನ್ನ ಮಾಡ್ತಾ ಇದ್ದೀನಿ ಸರ್. ಅವ್ರು ತುಂಬಾ ಚೆನ್ನಾಗಿ ನಮ್ಮ ಮಾಡ್ತಾ ಇದ್ದಾರೆ ಸರ್. ಗೈಡ್ಲೈನ್ಸ್ ಚೆನ್ನಾಗಿದೆ, ಎಲ್ಲ ತುಂಬಾ ಚೆನ್ನಾಗಿದೆ. ನನ್ನ ಹೆಸರು ಅನ್ನಪೂರ್ಣ ಅಂತ ಸರ್.
ನಮಸ್ಕಾರ, ನಾನು ಸಂಪತ್ ಅಂತೇಳಿ, ಆದರ್ಶ auto taxi drivers union general secretary, B Pak civic leader ನಾನು.
ಈಗ ನಮ್ಮಲ್ಲಿ ಬಹಳಷ್ಟು ಜನ ಇಲ್ಲಿ ಹೆಣ್ಮಕ್ಳುಗಳು ಮನೆ ಕೆಲಸ ಮಾಡಿ ಬದುಕ್ತಾ ಇರತಕ್ಕಂಥ ಹೆಣ್ಮಕ್ಳೆಲ್ಲ ನೋಡಿದ ನಾವು. ಈಗ ಸರ್ಕಾರದಲ್ಲಿ ಆಟೋಗಳು ಓಡಿಸ್ಬೇಕಂತೇಳಿ ಲೈಸೆನ್ಸ್ ಮಾಡ್ಕೊಡೋ ಒಂದು ಯೋಜನೆನ ನಾವು ತಗೊಂಡಿದ್ದೀವಿ. ಯಾತಕ್ಕೆ ಅಂತ ಹೇಳಿದ್ರೆ, ಎಲೆಕ್ಟ್ರಿಕ್ ಗಾಡಿಗಳು ಬಂದಿರೋದ್ರಿಂದ ಹೆಣ್ಮಕ್ಳು ಈಸಿಯಾಗಿ ಓಡಿಸತಕ್ಕಂಥ ಗಾಡಿ ಅಂದ್ರೆ ಇ ವಿ ವೆಹಿಕಲ್. ಈ ಎಲೆಕ್ಟ್ರಿಕ್ ಗಾಡಿ ವೆಹಿಕಲ್ನ ಚೆನ್ನಾಗಿ ಅವ್ರು ಕಲ್ತ್ ಕಲಿಯೋಕೆ ನಾವಿಲ್ಲಿ ಒಳ್ಳೆ ಟ್ರೈನರ್ಗಳನ್ನ ಇಟ್ಕೊಂಡಿದೀವಿ. ಒಂದು ಹತ್ತು ಜ ಹತ್ತರಿಂದ ಹನ್ನೆರಡು ಜನ ಟ್ರೈನರ್ಗಳಿದ್ದಾರೆ. ನಮ್ಮ ಹತ್ರನೇ ವೆಹಿಕಲ್ ಇದೆ. ನಮ್ಗೆ ಹೆಲ್ಪ್ ಮಾಡೋ ಕೆಲವು ಎನ್ ಜಿ ಒಗಳು ಮುಂದೆ ಬಂತು. ಅದರಲ್ಲಿ ನಂಗೆ ನಮಗೆ I M I ಅಂತೇಳಿ ಒಂದು ಎನ್ ಜಿ ಒ, ನಮ್ಮ ಬಿಪಾಕ್ ಸರವಣ ಅಂತೇಳಿ ಒಂದು ಸಿವಿಕ್ ಲೀಡರ್ ಮೂಲಕವಾಗಿ ಅವ್ರು ಬಂದ್ರು. ನೂರು ಜನಕ್ಕೆ ಅವರು ನಮ್ಗೆ ಹೆಲ್ಪ್ ಮಾಡಿದ್ರು. ಈಗ ಹೆಣ್ಮಕ್ಳಿಗೆ ನೂರು ಜನಕ್ಕೂ ಟ್ರೈನಿಂಗ್ ಕೊಟ್ಟು ಎಲ್ಲರೂ ಲೈಸೆನ್ಸ್ ಪಡ್ಕೊಂಡಿದ್ದಾರೆ. ಇವತ್ತು ಆ ಲೈಸೆನ್ಸ್ ವಿತರಣೆ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದು.
ಎಷ್ಟು ಜನಕ್ಕೆ ಕೊಟ್ಟಿದ್ರ ಸರ್?
ನೂರ ಇಪ್ಪತ್ತೆರಡು ಜನಕ್ಕೆ ಇವತ್ತು ನಾವು ಲೈಸೆನ್ಸ್ ವಿತರಣೆ ಮಾಡ್ಕೊಟ್ಟಿದ್ದೀವಿ.
ಸರಿ.
ಇಲ್ಲ, ಪುಲಿಕೇಶಿ ನಗರ, ಓಕಳಿಪುರಂ, ಚಾಮರಾಜಪೇಟೆ, ವಿದ್ಯಾರಣ್ಯಪುರ, ಜಯನಗರ, ಆಸ್ಟಿನ್ ಟೌನ್, ಇಂದಿರಾನಗರ, ಇಷ್ಟು ಜಾಗದಿಂದ ಎಲ್ಲಾ ಕಡೆಯಿಂದ ಮಾಡಿದ್ವಿ.
ಮುಂಬರುವ ದಿನಗಳಲ್ಲಿ ಇನ್ನು ಯಾವ ಕಡೆ ಗ್ರಾಮಾಂತರ ಪ್ರದೇಶದಲ್ಲಿ ಏನಾರು ಮಾಡೋ ಇಚ್ಛೆ ಇದೆ?
ಬಿಪಾಕ್ ಸಪೋರ್ಟ್ ಮಾಡ್ತಾ ಇದೆ. ಇಡೀ ಬ್ಯಾಂಗ್ಳೂರಲ್ಲಿ ಇರತಕ್ಕಂಥ ಎಲ್ಲಾ ವಾರ್ಡಲ್ಲೂ ಕೂಡ ನಾವು ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದೀವಿ. ಅದೇ ರೀತಿಯಲ್ಲಿ ನಮ್ಮ ಬಿಪಾಕ್ ಇಂದ ಎಲ್ಲಾ ಸಿವಿಕ್ ಲೀಡರ್ಗಳಿದೆ, ಎಲ್ಲಾ ವಾರ್ಡಲ್ಲೂ ಕೂಡ ನಾವು ಈ ಒಂದು ಯೋಜನೆಯನ್ನ ಮಾಡ್ಬೇಕಂತೇಳಿ ನಮಗೆ ಬಿಪಾಕ್ ಇದು ನಮ್ಗೆ ಸಪೋರ್ಟ್ ಮಾಡ್ತಾ ಇದೆ.
ಪುನರ್ಜೀವನ ಕೊಡ್ತಾ ಇದ್ದೀರಾ, ಸರ್ಕಾರದಿಂದ ಯಾವ ರೀತಿ ಅಪೇಕ್ಷೆ ಪಡ್ತೀರಾ ಸರ್ ನೀವು?
ಸರ್ಕಾರದಲ್ಲಿ ಈಗಾಗಲೇ ಡ್ರೈವಿಂಗ್ ಲೈಸೆನ್ಸ್ ಆದವ್ರಿಗೆ ಎಂಬತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ನಾವು ಅರ್ಜಿಗಳನ್ನ ಹಾಕಿದೀವಿ. ಈ ಯಾರು ಹೆಣ್ಣು ಮಕ್ಕಳು ಎಲ್ಲ ಡ್ರೈವಿಂಗ್ ಲೈಸೆನ್ಸ್ ಮಾಡಿದಾರೋ ಅಂತವ್ರಿಗೆಲ್ಲ ಹಾಕಿದೀವಿ. ಅದೇ ರೀತಿಯಲ್ಲಿ ಈಗ ಮೈನಾರಿಟಿ ಕ್ರಿಶ್ಚಿಯನ್ ಆಗಿರತಕ್ಕಂತ ಮ- ಮಹಿಳೆಯರಿಗೂ ಕೂಡ ನಾವು ಅಪ್ಲಿಕೇಶನ್ ಹಾಕಿದೀವಿ. ಇದೆಲ್ಲ ಮುಂದೆ ಬರೋ ದಿನಗಳಲ್ಲಿ ಇವ್ರಿಗೆಲ್ಲ ಕೂಡ ಲೋನ್ ಆಗುತ್ತೆ, ಇವ್ರಿಗೆಲ್ಲ ಓನ್ ವೆಹಿಕಲ್ ಬರುತ್ತೆ. ಅವ್ರ ಕಾಲ್ ಮೇಲೆ ಅವರೇ ನಿಂತ್ಕೊಳ್ಳೋಕೆ ನಾವು ಶಕ್ತಿನ ತುಂಬಿಸಿದೀವಿ.
ಹೇಳ್ತೀರಿ?
ಇದನ್ನೇ ಇವರು ಡ್ರೈವಿಂಗ್ ಸ್ಕೂಲ್ ಹೋದ್ರೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಈ ತರ ಒಂದು ತರಬೇತಿ ಯಾರು ಕೊಡಲ್ಲ. ಇದರಲ್ಲಿ ನಮ್ಮನ್ನ ನಾವು ಎಲ್ಲೆಲ್ಲಿ ಮಾಡಿ ನಲವತ್ತು ದಿವಸ ಅವ್ರಿಗೆ ತರಬೇತಿ ಕೊಟ್ಟು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸಿ ಅವೇರ್ನೆಸ್ ಕೊಡ್ತೀವಿ, ಸೇಫ್ಟಿ ಪ್ರೋಗ್ರಾಮ್ ಮಾಡ್ತೀವಿ, ಟ್ರಾಫಿಕ್ ಅವೇರ್ನೆಸ್ ಕಲ್ಸ್ಕೊಡ್ತೀವಿ, ಪ್ಯಾಸೆಂಜರ್ ಹತ್ರ ಹೆಂಗ್ ಬಿಹೇವಿಯರ್ ಮಾಡ್ಬೇಕಂತೇಳಿ ಅದನ್ನು ನಾವು ಹೇಳ್ಕೊಟ್ಟು ಇವ್ರು ಒಳ್ಳೆ ಚಾಲಕರಾಗಿ ಮಾಡ್ಕೊಡೋ ಜವಾಬ್ದಾರಿನ ನಾವು ನಾವು ತಗೊಂಡಿದ್ವಿ.
ಎಲ್ಲಿದೆ ಸಿಚುವೇಟ್ ಆಗಿ?
ಆದರ್ಶ ಆಟೋ ಟ್ಯಾಕ್ಸಿ ಡ್ರೈವರ್ಸ್ ಯೂನಿಯನ್ ಅಂತೇಳಿ ರಾಬರ್ಟ್ಸನ್ ರಸ್ತೆ, ಫ್ರೇಜರ್ ಟೌನ್, ಬೆಂಗಳೂರಲ್ಲಿ ಇದೆ.